ಇಂದು ಗಂಗಾವತಿ ಆನೆಗುಂದಿ ಚಿಂತಾಮಣಿಯ ದೇವಸ್ಥಾನಕ್ಕೆ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿ ಅವರು ತೆರಳಿ ಶ್ರೀ ನರಸಿಂಹಸ್ವಾಮಿ ಹಾಗೂ ರುದ್ರಾಕ್ಷ ಮಂಟಪದ ಅಡಿಯಲ್ಲಿ ಶಿವಲಿಂಗ, ನಂದಿ, ಗಣೇಶ ಹಾಗೂ ಅನ್ನಪೂರ್ಣೆಗೆ ಪೂಜೆ ಸಲ್ಲಿಸಿ ದರ್ಶನ ಪಡೆದರು. ಇಪ್ಪತ್ಮೂರು ಇಪ್ಪತ್ನಾಲ್ಕರಂದು ಕಿಷ್ಕಿಂಧ ಅಂಜನಾದ್ರಿಗೆ ಆಗಮಿಸುವ ಹನುಮ ಮಾಲಾಧಾರಿಗಳ ಪೂಜೆ, ಮಡಿ ಸೌಕರ್ಯಗಳ ಕುರಿತು ಮುಂಜಾಗ್ರತಾ ಕ್ರಮವಾಗಿ ಇಂದು ಚಿಂತಾಮಣಿ ದೇವಸ್ಥಾನ ಹಾಗೂ ಅಂಬಿಗರ ಹೊಳೆ ಸ್ಥಳಗಳಿಗೆ ಭೇಟಿ ನೀಡಿ ಎಲ್ಲವನ್ನ ವೀಕ್ಷಣೆ ಮಾಡಿ ಅಲ್ಲಿನ ಪ್ರಕೃತಿ ಸೌಂದರ್ಯವನ್ನ ಕಣ್ತುಂಬಿಕೊಂಡರು. ಇದೇ ಸಂದರ್ಭದಲ್ಲಿ ಮುಖಂಡರಾದ ಯಮನೂರು ಚೌಡ್ಕಿ, ಜಿಲಾನಿ ಪಾಷಾ, ಚಂದ್ರು ಹಿರಿಯೂರು, ವಿರೂಪಾಕ್ಷ ಹಾಗೂ ಇನ್ನಿತರ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.